ಪಿರಾಕದ ಕಾಲೊಡ್ದಿಂಚ ತುಳುವೆರು ದಿನನಿತ್ಯದ ಬದುಕುಡು ನಂಬೊಂದು ಬೈದಿನ ಪಾಕ ನಂಬಿಕೆ ಆಚಾರ ವಿಚಾರಲೆಡ್ ವೈಜ್ಞಾನಿಕವಾಯಿನ ಮಹತ್ವದಾಲ ಇಜ್ಜಿಂದಾಂಡಲ ಪಾಕದೆಟ್ ವೈಜ್ಞಾನಿಕವಾಯಿನ ಮಹತ್ವಪೂರ್ಣ ಕಾರಣಗಳು ತಿಕ್ಕುವ. ಇನ್ನಿತ್ತ ನಮ್ಮ ಜೀವನ ಶೈಲಿಡ್ಲ ನಮ್ಮಕ್ಳು ಅವೇನು ನಮ್ಮೊಂದು ಬದುಕುನವು ನಮಕು ತುವೇರ ತಿಕ್ಕು. ಹಿರಿಯಾಕ್ಲೆನ ಪಾತೆರಗು ಮದಿಪು ಮರ್ಯಾದೆ ಕೊರ್ಪುನ ಸಂಸ್ಕಾರ ನಮ್ಮವು. ಅಂಚಾದ್ ಅಕ್ಲೆನ ಪಾತೆರಗು ಪ್ರಶ್ನೆ ಕೇನಂದೆ ಅವ್ವೇ ತಾದಿಡು ಮುಂದುವರಿಯೊಂದು ಬೈದ. ಪ್ರಶ್ನೆ ಕೇನೆರೆ ಸುರುಮಲ್ತ ಬೊಕ್ಕನೆ ಬಹುಶಃ ಹಿರಿಯಾಕ್ಲೆ ಆ ಪಾತೆರನು ಕಡತ್ತು ಪೋಪಿನ ಮನಸ್ಥಿತಿ ಸುರುವಾಂಡು ಪನೊಲಿ. ಆಂಡ ಪ್ರಶ್ನೆಗೆ ಸರಿಯಾಯಿನ ಉತ್ತರ ತಿಕ್ಕಂದಿನೆಡ್ದಾದ್ ನಮ್ಮ ಹಿರಿಯಾಕ್ಲೆ ಪಾತೆರದ ಪಿರವುದ ಸತ್ಯೊಲು ಇನಿತ್ತ ನಮ್ಮ ಎದುರು ಇಜ್ಜಂದೆ ಪೋಂಡು ಪನ್ಪಿನವು ಆತೇ ಸತ್ಯ. ಅಂಚಾದ್ ನಮ್ಮ ಇತ್ತೆದ ಜನಮಾನಿಗ್ ಅವು ಮಾತ ಮೂಢನಂಬಿಕೆ ಪಂದ್ ಆತಂಡು. ಆನಿದ ಕಾಲದ ಆ ಸತ್ಯೊಲು ಇನಿತ ಬದಲಾಯಿನ ಜೀವನ ಶೈಲಿಡ್ ಅರ್ಥ ಕಲೆ ಒಂದುಂಡು. ನಮ್ಮ ನಂಬಿಕೆನು ವಿಶ್ವರೂಪ ಪನ್ಪಿ ಒಂಜಿ ಲೇಖನೊಡು ಡಾಕ್ಟರ್ ಸುನೀತಾ ಶೆಟ್ರು ಪ್ರಪಂಚದ ವಾ ದೇಶಗು ಪೋಂಡಲ ನಮ್ಮ ನಂಬಿಕೆಲು ಆಚಾರ ವಿಚಾರಲು ತೋಜಿದ ಬರ್ಪಂದಲ ಪರಪೋಕುದ ಮೂಲನೆ ಜನಪದ ಬದುಕು ಪಂದು ಪಂಡದಲ ದಾಲ ತಪ್ಪು ಇಜ್ಜಿಂದು ಉದಾಹರಣೆ ಕೊರ್ದು ಬರೈನೆನು ನಮ್ಮ ತುವಲಿ. ಇಂಚ ಒಂಜತ್ತು ರಡ್ಡತ್ತು ತುಳುವೆರೆ ಜನಪದ ಬದುಕುಡು ಮುರ್ಗ ಪಕ್ಕಿ ಪರಣೆ ದೊಂಬು ಗಾಲಿ ಬರ್ಸ ಮಾತೆಟ್ಲ ತುಳುವೆರನ ನಂಬಿಕೆ ವಿಶಿಷ್ಟವಾಯಿನವು. ಎಡ್ಡೆ ಬೇಲೆಗು ಪೋನಗ ಕುದಿಕೆ ಎದುರು ತಿಕ್ಕಂಡ ಎಡ್ಡೆಂದಲ ಕಲಿತ ಕುಜಿಲಿ ತುಂಬಿನಾಯೆ ಪುನ ಕೊನಪುನ ಕನ್ನ ಎದುರು ತಿಕ್ಕಂಡ ಎಡ್ಡೆ ಸಂಕೇತ ಅಂದ್ಲ ನಂಬುವೇರು. ಅಂಚನೆ ಪುಚ್ಚೆ ಅಡ್ಡ ಬತ್ತಂಡ ಬಾರಿ ಪಡ್ಕೆ ಅಂದಲ ನಂಬುವೇರು. ಅಂಚನೆ ಪುಚ್ಚೆ ಕಿರಂಡ ಕೈ ಕುಂಬಾರಂಡು ಪನ್ಪಿ ನಂಬಿಕೆ ಉಂಡು. ದಾಲ ಬೇಲೆ ಮಲ್ಪುನಗ ಕೈ ಕುಂಬಾರಂಡ ದಾನೆ ಪುಚ್ಚೆ ಕಿರ್ತನ ಪಂದು ಪನ್ಪಿನವು ನಮಕೇನುವ. ಪುಚ್ಚೆ ತನ್ನ ಕೈಟ್ ಮೇಲನು ಒಚ್ಚೊಂದಿತ್ತಂಡ ಇಲ್ಲಗ ಬಿನ್ನೇರು ಬರ್ಪೆರಿಂದ ನಂಬುವೇರು. ಪಾಕದೇಶಲುಡು ಕಪ್ಪು ಪುಚ್ಚೆ ಇಲ್ಲಡ ಇಪ್ಪೆರೆ ಬಲ್ಲಿಂದು ನಂಬಿಯರಂಡ ತುಳುವೇರು ಮಾತ್ರ ಕಪ್ಪು ಪುಚ್ಚೆ ಇಲ್ಲಗ ರಕ್ಷಣೆ ಮಾಟ ಮಂತ್ರ ಇಲ್ಲಗ ಪಲಿಪಂದು ಪಂದು ನಂಬಿಕೆ ಉಂಡು. ಅಂಚನೆ ಕಕ್ಕೆ ಇಲ್ಲ ಎದುರು ಬತ್ತದು ವಿಶಿಷ್ಟ ಸ್ವರಟ್ಟು ಕರೆಂಡ ಇಲ್ಲಗ ಬಿನ್ನೇರು ಬರ್ಪೆರೆಂದಲ ಕಕ್ಕೆ ಮೈಮುಟ್ಟುಂಡ ದುಂಬುದುಗು ಅಪಶಕುನ ಬರೆರೆ ಉಂಡು, ಸೈತಿನಕ್ಲನ ಆತ್ಮಗು ಶಾಂತಿ ತಿಕ್ಕದಜಿ ಪನ್ಪಿ ನಂಬಿಕೆಲ ಉಂಡು. ಊರು ಸುತ್ತುನ ನಾಂದೇಲು ನಾಯಿ ಇಲ್ಲಡೆಗ್ ಬತ್ತದ ನುಪ್ಪು ತಿಂದಂಡ ಆ ನಾಯಿ ಇಲ್ಲದ ಬೊಜ್ಜದ ನುಪ್ಪು ತಿಂದು ಪೋಪುಂಡು ಪನ್ಪಿ ನಂಬಿಕೆ ಉಂಡು. ಅವ್ವೇ ಪುಚ್ಚೆ ಬತ್ತಂಡ ಇಲ್ಲದ ಮದ್ಮೆದ ಒಣಸ ತಿಂದು ಪೋಪುಂಡು ಪನ್ಪಿ ನಂಬಿಕೆ ಇನಿಕ್ಲ ಗ್ರಾಮ ಜೀವನಡು ಉಂಡು. ನಾಯಿದ ಬೀಲ ಸುರುಂಟು ಕಟ್ಟದಿತ್ತಂಡ ಐತ ಉಲ ಹಿಡ್ದು ಕಿಲೆಂಜಿ ನೂರ್ದು ಪೋವೆರೆ ಬಲ್ಲಿಗೆ. ಅಂಚೆನೆ ನಾಯಿದ ಬೀಲನ್ನು ಕಡ್ಪುವೇರು. ನಾಯಿ ಇಲ್ಲದ ಮಾಡುಗು ಮಿತರ್ರ ಬಲ್ಲಿ, ಅವು ಬಾಂಗದೀದ್ದು ಬುಲಿಪೆರೆ ಬಲ್ಲಿ. ಅಂಚ ಬುಲ್ತಂಡ ಕೈತಲ್ ಅತ್ತಂಡ ಇಲ್ಲಲು ಮರಣ ಉಂಡು ಪನ್ಪಿ ನಂಬಿಕೆ ನಮ್ಮ ತುಳುವೇರಣ. ಇಲ್ಲದೊಲ್ಲ ಈ ಕಪ್ಪೆ ಬತ್ತಂಡ ಅತ್ತಂಡ ದೆಂಜಿ ಬತ್ತಂಡ ಆ ಇಲ್ಲಗ ಏರ ಮಾಟ ಮಂತ್ರ ಮಲ್ತದೇರಂದು ಪನ್ಪೇರು. ಮೈಪು ಸುಡಿಡು ಅವೆನು ಪಿದಾಯಿ ಪಾಡುವೇರು. ರಡ್ಡು ನಾಲೆಗೆದವು ಇಲ್ಲಗ ಪೊಗ್ಗುಂಡ ಗುಮ್ಮೆ ಇಲ್ಲಗ ನೂರುಂಡ ಆ ಇಲ್ಲಗ ದುಂಬಗು ದರಿದ್ರ ಪತ್ತುನೊಂದು ನಂಬಿಕೆ. ಇಲ್ಲದ ಉಲಾಯಿ ಅಲಂಬು ಕೊಡಿತ್ತಂಡ ಪೆರಡ್ಡೆ ಒಂಜಿ ಕಿನ್ನಿ ಪಾರೆಡ್ ಒಡೆತ್ತಂಡ ಇಲ್ಲಗ ಮಲ್ಲ ಗಂಡಾಂತರ ಉಂಡುಗೆ. ಒಂಜಿ ಕಿನ್ನಿ ಒಡೆತ್ತಂಡ ಐನು ಕುಬಲದ ಆಮೇಕ್ ದಕ್ಕುನ ಕ್ರಮ. ಅಂಚನೆ ಪೆರಡ್ಡೆ ನೆಲ್ಲಿಕಾಯ್ದಾತ್ ಗಾತ್ರದ ಕಿನ್ಯ ತೆತ್ತಿದಿಂಡ ಪೆರಡ್ಡೆ ಪೂಂಜನ ಸೊರಟಿ ಕೆಲೆತ್ತಂಡ ಆ ಇಲ್ಲಡ್ ಬೇಗನೆ ಮರಣೆ ಬರ್ಪುಣೊಂದು ತುಳುವೆರ್ನ ನಂಬಿಕೆ. ಕತ್ತಿ, ಸುಣ್ಣ, ಸೂ ಇಂಚಿತ್ತಿ ಪಾಕ ವಸ್ತುಲೇನು ಕೈಡ್ದು ಕೈ ಕೊರ್ಪುಜೇರು. ನೆಲಟ್ಟು ದೀದು ಕೊರೊಡು ಇಜ್ಜಂಡ ಲಡಾಯಾಪುಣು ಪನ್ಪಿ ನಂಬಿಕೆ ನಮ್ಮ ಹಿರಿಯಾಕ್ಲನವು. ಕಿದೆಟ್ಟು ಒರಾನೆ ಕೈಕಂಜಿ ಬೇತನೇ ಸೊರಟ್ಟು ಅರೆದಂಡ ಮರಣದ ಸುದ್ದಿ ಕೇನುವೆರಿಂದು ನಮ್ಮ ಹಿರಿಯಾಕ್ಲು ಪನ್ನೊಂದಿತ್ತೇರು. ಮರ ಕೊಡಪೆಲೆ ಪಕ್ಕಿ ಚಿನ್ ಚಿನ್ ಪಂದು ಸ್ವರ ಕಲೆಂಡಲ ಮರಣದ ಸುದ್ದಿ ಕೇನೆರೆ ತಿಕ್ಕೊಂಡೊಂದು ಪನ್ಪೇರು. ಉಪ್ಪು ಪೋಪೆ ಅಪ್ಪೆ ಪಾಪ ಅಂದ ಒಂಜಿ ಪಕ್ಕಿದ ಸ್ವರ ನಮ್ಮ ಕೇಂದಿಪ್ಪ. ಆಂಡ ಆ ಸ್ವರ ದೆತ್ತಂಡ ಬೇಗನೆ ಮರಿಯಲ ಬರ್ಪುಣೊಂದು ನಮ್ಮ ಹಿರಿಯಾಕ್ಲನ ಒಂಜಿ ನಂಬಿಕೆ. ಪಲ್ಲಿ ಮೈಕ್ ಅವಳ ಮಂಡ್ಯದ ನಡುನೆತ್ತಿಗೆ ಬೂರುಂಡ ಜೀವಗು ಸಂಚಕಾರ ಬೂರುಂಡು ನಮ್ಮ ಹಿರಿಯಾಕ್ಲು ಪನೊಂದಿತ್ತೇರು. ಬಾರೆದ ಒಂಜೀರೆ ಕಡ್ತದು ಇಲ್ಲಗ ಕನವೆರೆ ಬಲ್ಲಿ ಪಂದು ವಾಡಿಕೆ ಉಂಡು. ಇಲ್ಲಲಿ ಏರ್ಲ ಸೈತಂಡ ಪುನಜೆಪುಡವರೆ ಮಾತ್ರ ಒಂಜೀರೆ ಇಲ್ಲದೊಲೆ ಕನಪುನ ಕ್ರಮ. ಐಕಾದ್ ಎಲ್ಯ ಒಂಜಿ ಇರೆತ್ತ ಕೀತನನ್ಲ ಒಟ್ಟುಗು ಕನಪೇರು. ಅಂಚನೆ ತಡ್ಯೊಗು ಬಜ್ಜೆ ದರ್ತದು ಪಾಡ್ರೆ ಬಲ್ಲಿ, ಬಜ್ಜೆಯಿನ ಪೆರೆಸಿದು ಮಾಡ ಅಡಿಕ್ ಪಾಡ್ರೆ ಬಲ್ಲಿ. ಮರಣದ ಇಲ್ಲಲ ಮಾತ್ರ ಇಂಚ ಬಜ್ಜೆ ಪೆರೆಸುನ ಕ್ರಮ. ಮೆಗ್ಯೆ ಪಲೆಯೇ ಒಂಜೇ ದಿನ ಕುಜಲ್ಗೆಪ್ಪೇರೆ ಬಲ್ಲಿಂದ ಪನ್ಪೇರು. ಅಪ್ಪೆ ಅತ್ತಂಡ ಅಮ್ಮೇರು ತೀರು ಪೋಂಡ ಮಾತ್ರ ಆ ಮರಣದ ಮೂಜನೇ ದಿನ ಮೆಗ್ಯೆ ಪಲೆಯೇ ಒಟ್ಟಿಗೆ ಕುಜಲ್ಗೆಪ್ಪವನ ಕ್ರಮ ಉಂಡು. ಗಂಜಿಗೆ ಅರಿ ಪಾಡ್ನಾಗ ಒಂಜಿ ಸೇರೆ ಅರಿ ಪಿರ ಅರಿತ ಮಂಡೆಗೆ ಪಾಡ್ನ ಕ್ರಮ ಉಂಡು. ಅಂಚ ಮಲ್ತಂಡ ಇಲ್ಲಗ ದರಿದ್ರ ಬರಂದಂದು ಪನ್ಪೇರು. ದುಂಬುದ ಕಾಲಡು ವನಸ್ಸು ಮಲ್ಪುನಗ ತುಡರ್ ತೆಕ್ಕಂಡ ಮನದಾನಿ ತುಡರ್ ಪೊತ್ತಾವು ನಟ ಇಲ್ಲದ ಗುರುಕಾರೆ ನುಪ್ಪು ನೀರು ಮುಟ್ಟಂದೆ ಕುಲ್ಲುನ ಕ್ರಮಲ ಇತ್ತಂಡಿಗೆ. ಇರ್ಲದ ಪೊರ್ತು ಪಿಲಿತ್ತ ಪುದರ್ ಪನಂದೆ ಮಾಮನ್ನೆ ಪನೊಂದಿತ್ತೇರು. ನಾಗನ ಪುದರ್ಲ ಪನಂದೆ ಪರಪುನ ಪಂದು ಪನೊಂದಿತ್ತೇರು. ವನಸ್ಸು ಮಲ್ಪುನಗ ದೇವಸ್ಥಾನದ ಪುದರ್ ಪನ್ನೆರೆ ಬತ್ತಂಡ ಮಡೆಬಾಯಿಂದು ಪನ್ಪುನ ಕ್ರಮ. ಮಡೆಕೈ, ಮಡೆಯಿರೆ, ಮಡೆ ಬಟ್ಟಲು ನುಂಗೆರೆ ಬಲ್ಲಿಗೆ. ಒಣಸು ಮಲ್ಪುನಗ ಬಟ್ಟಲದ ದುಂಬು ಕಾರು ಪೋಯರೆ ಬಲ್ಲಿಗೆ. ಇಂದು ನಮ್ಮ ಹಿರಿಯಾಕ್ಲನ ಕ್ರಮ. ಉಂಡಿನ ಮಡೆಯಿರೆಕ್ ಉಂಡುದು ಲಕ್ಕನಗ ನೀರು ತೆಡಿಪೇರು. ಇಂಚ ಮಲ್ತಜಿಂಡ ಮಾಮಿನ ಕಣ್ಣು ಪುಡವನೆಂದು ತುಲ್ವೆರನ ನಂಬಿಕೆ. ಮೈಪು ಸೂಡಿನ ದೊಂಬುಗುದಿಂಡ ದೇವೆರನ ಕಣ್ಣುಗ ಕಂತುನೆಗೆ. ಅಂಚನೆ ಅಂಬಿ ಅಡಿತಿ ಮೈಪು ಸೂಡಿನ ದೆಕ್ಕೆರೆ ಬಲ್ಲಿಂದಲ ಕಾಜವಾಡಿಪುನಗ ಆಂಜನಕ್ಲೆಗ್ ಮೈಪು ಮುಟ್ಟೆರೆ ಬಲ್ಲಿಂದಲ ಪನ್ಪೇರು. ಪೆರೆದ ನೆಡು ಕುಲ್ಲುದು ಪೊಣ್ಣು ಜೋಕ್ಲು ಒಣಸು ಮಲ್ಪೆರೆ ಬಲ್ಲಿ. ಅಂಚ ಪೆರೆದ ನೆಡು ಕುಳ್ದು ಒಣಸು ಮಲ್ತಂಡ ಪೊನ್ನಗು ದುಂಬು ಪೆದ್ದುನ ಗಲಿಗೆಡು ಬೇನೆ ಜಾಸ್ತಿ ಬತ್ತದು ಪೆದ್ದೆರೆ ಕಷ್ಟೆ ಆಪುಣುಂದು ನಮ್ಮ ಹಿರಿಯಾಕ್ಲನ ನಂಬಿಕೆ. ಕಜಿಪುಗು ತಾರಾಯಿ ಪಿರೆನಗ ತಾರಾಯಿ ತಿಂಡ ದಾನಿ ಬರ್ಸ ಬರ್ಪುಡುಂದ್ಲ ಪನ್ಪೆರು. ತಡ್ಪೆ ಬೊಕ್ಕ ಸೇರಿನ ಕಂಕನೆ ದಿಂಡ ಆ ಇಲ್ಲಗ್ ನುಪ್ಪುಗುಲ ಬರ ಆವುಗೆ. ಬೊಕ್ಕ ಅವು ನನೊರ್ಯನ ಇಲ್ಲಗ್ ತಡೆಯರ್ಲ ಬಲ್ಲಿಗೆ. ಒಂಜಿ ವೇಳೆ ಕೈತಲ್ದ ಇಲ್ಲಲು ನಮ್ಮ ತಡ್ಪೆ ಬೊಕ್ಕ ಸೇರ್ನು ಕೊರ್ದಿತ್ತಂಡಲ ಪೊರ್ತು ಕಂತ್ನೆಡ್ದು ದುಂಬು ನಮ್ಮ ಆ ತಡ್ಪೆ ಸೇರನು ಇಲ್ಲಗ ಕನೋಡುಂದು ಪನ್ಪೇರು. ಇಜ್ಜಿಂದಾಂಡ ನಮ್ಮ ಇಲ್ಲದ ಸಂಪತ್ತು ಕುಡೋರ್ಯನ ಇಲ್ಲದ ಸಂಪತ್ತಾವೊಂದು ಹಿರಿಯಾಕ್ಲನ ನಂಬಿಕೆ. ಇಲ್ಲದೊಲ್ಲ ಹಿಡ್ದು ತೂ ಪಿದಾಯಿ ಕೊನೊನಗ ಸೀದಾ ಪಿದಾಯಿ ಕೊನಪ್ಪುನ ಕ್ರಮ ಇಜ್ಜಿ. ತಡ್ಯಗು ತಾಗದು ತೂನು ಇಲ್ಲಗ ಅತ್ತಂಡ ಬೆಂದ್ರಗ ದಿಕ್ಕೆಲ್ಗ್ ಕೊನಪ್ಪುನ ಕ್ರಮ. ಇಲ್ಲದೊಲ್ಲ ಹಿಡ್ದು ಅಂಚ ತೂ ಪಿದಾಯಿ ಕೊನಪ್ಪುನೆ ಮರಣದ ಇಲ್ಲಡು ನಡಪುನ ಪಿದಾಯ್ದ ಕ್ರಮಗು ಮಾತ್ರ. ಮರಿಯಲಡು ಜೋರುಡು ತೆಡಿಲು ಮೆಂಚಿ ಬತ್ತಂಡ ಜಾಲ್ಗ್ ಕತ್ತಿನ ದಕ್ಕುವೇರು. ಕತ್ತಿಗ್ ಪೋಡಿದು ತೆಡಿಲು ಮೆಂಚಿ ದೂರ ಪೋಪುಂಡಾಂದು ಇತ್ತೆದಕ್ಲು ಕೇನಿಯರ್ಲ ಯಾವು. ಆಂಡ ನೆಕ್ ಒಂಜಿ ವೈಜ್ಞಾನಿಕ ಕಾರಣಲ ಉಂಡು. ಇಲ್ಲದ ಕುಬಲ್ಗ್ ಬೂರ್ನ ತೆಡಿಲ್ನು ಕರ್ಬದ ಕತ್ತಿಗ್ ದೂರದ ಜಾಲ್ಗ್ ಬೂರ್ಲೆಕ ಮಲ್ತದು ಇಲ್ಲಗ ಆಪಿನ ಅನಾಹುತಲೆನ್ ತಡೆಪುನ ಶಕ್ತಿ ಉಂಡು ಒಂದು ನಮ್ಮ ವಿಜ್ಞಾನ ಪನ್ಪುಂಡು. ಪೊರ್ತು ಕಂತಿ ಬುಕ್ಕ ಇಲ್ಲದ ಕಜವುನು ಪಿದಯಿ ಪಾಡ್ರೆ ಬಲ್ಲಿ. ಅಂಚ ಪಾಡ್ಂಡ ಇಲ್ಲದ ಲಕ್ಷ್ಮಿ ಪಿದಾಯಿ ಪೋದು ಇಲ್ಲಗ ದರಿದ್ರ ಬರ್ಪುಂಡಿಗೆ. ಆನಿದ ಕರೆಂಟ್ದ ಬೊಲ್ಪು ಇಜ್ಜಂದಿ ಕಾಲೋಡು ಪನವು ಅತ್ತಂಡ ಬಂಗಾರು ತತ್ತು ಮೋಸಡು ಬಿರ್ಕದು ಅವು ಕಜವುದೊಟ್ಟುಗು ಪೋಪಿನ ಪ್ರಮೇಯ ಇತ್ತನೆಡ್ದಾದ್ ಇರಿಯಾಕ್ಲು ಈ ಕ್ರಮ ಮಲ್ತು ಇಪ್ಪೆರ್ಲ ಯಾವು. ಸುಣ್ಣದ ಕರಕ್ ಪೊರ್ತು ಕಂತಿ ಬುಕ್ಕ ಕೈ ಪಾಡ್ರೆ ಬಲ್ಲಿಂದ ಪನ್ಪೇರು. ನಿಮೂರ್ತಿದಾಂತೆ ಸುಣ್ಣ ಬೋಡುಂದು ಅಂಡ ಮದ್ನೆಗು ಪೋಯರೆ ಉಂಡು ಒಂಜಿ ಚೂರು ಸುಣ್ಣ ಕೊರ್ವನಂದು ಸುಣ್ಣದ ಕರಟ್ಟ ಕೇಂದ್ ನಮ ಸುಣ್ಣ ಗೆಪ್ಪೊಡುಗೆ. ಪೆರದನೆ ಮುಟ್ಟಕತ್ತಿ ಮೈಪು ಸುಡಿ ಇಂಚಿತ್ತಿ ಸೊತ್ತುಲೇನು ಮನಂಕನೆ ದೀವೆರೆ ಬಲ್ಲಿಗೆ. ಅಂಚ ದಿಂಡ ಇಲ್ಲಡ ಲಡಾಯಿ ತಪ್ಪಂದುಗೆ. ಆಂಡ ಉಂದು ಅಮಸರಡು ಏರೆಗ್ಲ ತಾಗು ಪನ್ಪಿ ವಿಚಾರಲ ಉಂಡು. ಅಂಚನೆ ಕಡಪಿ ಕಲ್ಲದ ಕಂಜಿನ ಆಡೆಗೆ ದಾಲ ಪಾಡಂದೆ ಕಡೆವೆರೆ ಬಲ್ಲಿಗೆ. ಕಲ್ಲದ ಪೊಡಿ ಅರೆಪು ಕಡೆನಾಗ ಬಂಜಿಗೆ ಪೋಪಿ ಸಾಧ್ಯತೆ ಉಂಡು ಪನ್ಪಿನ ನಂಬಿಕೆಲ ಆದಿಪ್ಪು. ಕಾಯರದ ಕನಕ್ಕನು ಇಲ್ಲದೊಲೈ ಪೊತ್ತಯರೆ ಬಲ್ಲಿ. ಇಲ್ಲದ ಮಾಡುಗು ಕಾಯರು ಬೊಕ್ಕ ಪೊಲಿತ ಮರನು ಗಲಸೆರೆ ಬಲ್ಲಿ. ಒಂಜಿ ವೇಳೆ ಗಲಸಂಡ ನೆತ್ತೆರ ಸಂಬಂಧ ದೂರ ಆಪುಣೊಂದು ಪನ್ಪೇರು. ಅಂಚೆನೆ ತಾರಿ ಬೊಕ್ಕ ತಾರೆದ ಅಡ್ಡ ಇಲ್ಲಗ ಪಾಡ್ರೆ ಬಲ್ಲಿ. ಮುಗುಡು ಬೊಕ್ಕ ಬಾಲೆ ಮೀನನು ಒಂಜೇ ಬಿಸಲೆಡ್ ಕಜಿಪು ಮಲ್ಪೆರೆ ಬಲ್ಲಿ. ಪದ್ಪೆ ಬೊಕ್ಕ ಬಸಲೆನ್ಲ ಒಟ್ಟುಗು ಬೆಯ್ಯರೆ ದಿಯರೆ ಬಲ್ಲಿಂದು ಪನ್ಪೇರು. ನೆಕ್ ನಮ್ಮ ಜನಪದೊಟ್ಟು ಬೇತೆ ಬೇತೆ ಕತೆಕುಲ ತುಯರೆ ತಿಕ್ಕುವ. ನುಪ್ಪು ಕಜಿಪುನು ಏಪೊಗ್ಲ ಪೆದಂಬು ಬೊಕ್ಕ ಒಂಜೇ ಸರ್ತಿ ಬಲಸೆರೆ ಬಲ್ಲಿ. ಅಂಚ ಬಲಸುನೆ ಬೊಜ್ಜೆದಾನಿ ಕಕ್ಕೆಗೆ ದಿಯರೆ ಮಾತ್ರ. ಇಲ್ಲದ ಪೆತ್ತ ಅಮಾಸೆದಾನಿ ಕಂಜಿ ಪಾಡಂಡ ಇಲ್ಲದ ಯಜಮಾನಿ ಆ ಪೆತ್ತದ ಪೇರ್ನು ಪರೆರಳ ಬಲ್ಲಿಗೆ. ಅಂಗಾರ ದಿನ ತಾನಿ ಪೊಣ್ಣು ಪೊಂಜೋವಾಂಡ ಆ ಪೊಣ್ಣಗ್ ಏಪಗಲ ಕಣ್ಣ ನೀರು ತಪ್ಪಂದಂದು ನಮ್ಮ ಹಿರಿಯಾಕುಲು ಪನ್ಪೇರು. ಶ್ರೀರಾಮ ದೇವರ್ನ ಕೈಪತ್ತಿ ಬುಡದಿ ಸೀತಾದೇವಿ ಅಂಗಾರ ದಿನ ತಾನಿ ಪೊಣ್ಣು ಪೋದು ಪೊಂಜೋವು ಆತಿನ ಉದಾರ್ಮೆನು ನಮ್ಮ ಹಿರಿಯಾಕುಲು ಕೊರ್ಪೇರು. ಕೊಟ್ಟು ಪಿಕ್ಕಾಸನು ಮಾಡಾಡಿಟ್ಟದು ದಿಯರೆ ಬಲ್ಲಿಗೆ. ಕೆಲಸ ಮಲ್ತಿ ಬುಕ್ಕ ಅವೆನು ದೆಕ್ಕಂದೆ ದಿಯರೆ ಬಲ್ಲಿಗೆ. ಇಂದು ನಮ್ಮ ಹಿರಿಯಾಕ್ಲ ನಂಬಿಕೆ.
ಅಂಚ ದೀಂಡ ಮರಣದ ಇಲ್ಲಡೆ ಆ ವಸ್ತು ಬೇಗನೆ ಪೋಪುಣುಂದು ತೆರಿದಿನ ನಮ್ಮ ಹಿರಿಯಾಕ್ಲು ಪನ್ಪೇರು. ಕರ್ಕುಂಬುಡನ್ ಅಂಗಾರೆ ಬೊಕ್ಕ ಶುಕ್ರವಾರ ದಿನ ತಾನಿ ಕಜಿಪು ಮಲ್ಪೆರೆ ಬಲ್ಲಿಂದಲ, ಇಡೀ ಕರ್ಕುಂಬುಡನ್ ಇಲ್ಲುದೊಲೈ ಕನೇರೆ ಬಲ್ಲಿಂದಲ ನಮ್ಮ ಹಿರಿಯಾಕ್ಲು ಪಣೊಂದಿತ್ತೇರು. ಬಜಿ ಕರ್ಕುಂಬುಡದ ಕಜಿಪು ಮಲ್ಪೆರೆ ಬಲ್ಲಿಂದು ಪನ್ಪೇರು. ಇಂಚಿತ್ತಿ ಸಾರ ಸಾರ ವಿಚಾರಗಳು ನಾಡೆರೆ ಪೋಂಡ ತಿಕ್ಕೆರೆ ಸಾಧ್ಯ ಉಂಡು. ಜೋಕ್ಲೆಗ್ ಮೈಪು ಸುಡಿಡು ಆಕೆರೆ ಬಲ್ಲಿ, ಗೋಡೆಗ್ ಕಾರದೀದ್ ಜೆಪ್ಪೆರೆ ಬಲ್ಲಿಂದಲ ನಮ್ಮ ಹಿರಿಯಾಕ್ಲು ಪನ್ಪೇರು. ಇಂದು ಪೂರ ಇನಿತ ಜನಮಾನಿಗ್ ಮೂಢನಂಬಿಕೆ ಆಂಡಲ ನೆಕ್ ವೈಜ್ಞಾನಿಕ ಕಾರಣ ಖಂಡಿತ ಉಂಡು. ಅಮೆ ಸೂತಕದಕಲು ಬಚ್ಚಿರೆದ ಬೊಕ್ಕ ಬೇವು ಸೊಪ್ಪು ಮದ್ರೆಂಗಿ ಈ ವಸ್ತುಲೆನ್ ಮುಟ್ಯರ ಬಲ್ಲಿಂದು ಪನ್ಪೇರು. ಬಚ್ಚಿರದ ಬಲ್ಲಿದಲ್ಪ ಬಚ್ಚಿರೆ ತಿನ್ರೆ ಬಲ್ಲಿ, ಪೊರ್ತು ಕಂತಿ ಬೊಕ್ಕ ಬಚ್ಚಿರೆ ಕೊಯ್ಯರೆ ಬಲ್ಲಿಂದು ತುಳುವೆರ್ನ ನಂಬಿಕೆ. ಅಂಚೆನೆ ಪೊರ್ತು ಕಂತಿ ಬೊಕ್ಕ ಕುಂಟು ದೆಕ್ಕೆರಳ ಬಲ್ಲಿಂದು ಪನ್ಪೇರು. ಕುಂಟು ದೆಕ್ಕಂಡ ಕುಬಲ್ಗ್ ಕುಂಟು ದೆಕ್ಕುನ ಸ್ವರ ಕೇಂಡ ಬಾರಿ ಅಪಶಕುನಗೆ. ತುಳುವೆರೆ ಒಂಜಿ ವಿಶಿಷ್ಟವಾಯಿನ ಸಂಪ್ರದಾಯ ಪನ್ನಗ ಸೈತಿನಕ್ಲೆಗ್ ಉಲಾಯಿಲೆಪ್ಪುನ. ಸೈತಿನ 14ನೇ ದಿನ ಕುಟುಂಬದ ಇಲ್ಲಲು ಒಂಜಿ ಇರೆ ಪಂಡ 14 ಇರೆ ಬಲಸುದು ನನ ದುಂಬುಗು ಹಿರಿಯಾಕ್ಲೆನ ಒಟ್ಟುಗು ಸೇರುಡೊಂದು ಮದಿಪು ಪನ್ಪೇರು. ಕುಟುಂಬದ ದುಂಬು ಸೈತಿನಕ್ಲು ಮಾತ ಒಟ್ಟಿಗೆ ಉಲ್ಲೆರೆಂದು ನೆತ್ತ ಅರ್ಥ. ಇಂಚ ನಮ್ಮ ಹಿರಿಯಾಕ್ಲು ಬಲ್ಲಿಂದ ಪನ್ನವು ಬದುಕುಗು ಬೋಡಾಯಿನ ಶಿಸ್ತು ಇಪ್ಪೆರೆ ಯಾವು, ಅವ್ವ ತಂದೆ ಅಕ್ಲೆನ ಮನಸ್ಸುದ ಪೋಡಿಗೆ ಇಪ್ಪೆರೆ ಯಾವು. ಅಂಚಾದ್ ಆ ಅನುಭವದ ಆಧಾರಡು ಪನ್ಪುನ ಪಾತೆರೆಳ ಆದಿಪ್ಪೆರೆ ಯಾವು. ಅಂಚಾದ್ ನಮ್ಮ ಹಿರಿಯಾಕ್ಲು ಪನ್ಪಿನ ಈ ಪಾತೆರೆಗು.